ಇವ್ರದ್ದೊಂದು ವಿಡಿಯೋ ಮಾಡ್ಬಿಡ್ತೀನಿ.
ಇದು ಒಂದು, ಅದು ಒಂದು.
ಹಾಂ ಹಾಂ ಹಾಂ, ಇಲ್ಲಿ ಬಾಣ ಇಲ್ಲಿ. ನಿಮ್ಮ ಹೆಸರು ಹೇಳಣ್ಣ? ನಿಮ್ಮ ಹೆಸರು?
ನವನಾಥ್ ಗರಂಡಿ.
ಗರಂಡಿ, ಪಂಢರಪುರ ಅಂದ್ರಲ್ಲ?
ಹಾಂ, ಪಂಢರಪುರ.
ಹಾಂ ಹಾಂ. ಇಲ್ಲಿ ರೇಸ್ಗೆ ನಿಮಗೆ ಎತ್ತುಗಳು ಬೇಕಲ್ಲ,
ಇನ್ನೋತಿಯ
ಹಾಂ, ರೇಸ್. ಹಾಂ,
ನೋಡಿ ಸರ್, ನಾಗರಾಜ್ ಕೊಟ್ಟಿರೋದು ಸರ್ ಇದು.
ಹೋರಿಗಳು ಬೇಕು.
ನಾಗರಾಜ್ ಇವನು.
ನೀವಾ?
ಹಾಂ, ಇವನು.
ಹಾಂ, ಹೌದು BS Thimmasandram sir.
ಹಾಂ ಹಾಂ ಹಾಂ. ನಿಮ್ಮೂರ ಹೆಸರು ಹೇಳಿ? Thimmasandra.
ಹಾಂ
ಹಾಂ ಹಾಂ ಹಾಂ. ನಿಮ್ಗೆ ಯಾವ ಥರ ಹೋರಿಗಳು ಬೇಕು?
ನಿಮ್ಮ ನಂಬರು ಎಲ್ಲ ಹೇಳಿ.
ಹಾಂ, ಇದು ಥರ ಬೇಕು, ಇದು ಥರ ರೇಸಾಗ.
ಯಾವ ಥರದ್ದು ಬೇಕು ಅಂದರೆ ರೇಷ?
ಇದು ಥರ ಏನು ಸುಳಿ ಪಾಳಿ ನಮ್ಗೆ ನಡೀತೆ, ಅದೇ ಲೆಕ್ಕ ಏನಿಲ್ಲ.
ಹಾಂ,
ಇದು ಥರ ಕಲರ್ ಇದು ಬೇಕು, ಸ್ವಲ್ಪ ಲೈನ್ ಇರಬೇಕು, ಸ್ವಲ್ಪ ಪವರ್ ಇರಬೇಕು.
ಓಕೆ. ಹಾಂ ಹಾಂ ಹಾಂ. ಪವರ್ ಇರಬೇಕು.
ಹಾಂ,
ಪವರ್
ಹಾಂ ಹಾಂ ಹಾಂ.
ಪವರ್ ಇರಬೇಕು. ಪವರ್ ಇಲ್ಲಂದ್ರೆ ಆಗಲ್ಲ.
ಅದೇ ಅದೇ.
ಹಾಂ ಹಾಂ, ಗಾಡ ರೇಸ್.
ಅಲ್ಲಿ ಗಾಡ ರೇಸ್ಗಲ್ಲ?
ಹಾಂ, ಗಾಡ ರೇಸ್.
ಹಾಂ ಹಾಂ. ಯಾವ ಯಾವ ಊರಲ್ಲಿ ಮಾಡ್ತೀರಾ ನೀವು ಅಲ್ಲಿ?
ಪೂನಾ ಡಿಸ್ಟಿಕ್ ಎಲ್ಲ ಮಾಡ್ತದು.
ಪುಣೆ ಎಲ್ಲ ಮಾಡ್ತೀರಾ?
ಪೂನಾ ಡಿಸ್ಟಿಕ್ಕು ಗಾಡ, ಇಲ್ಲಿ ಸಾತಾರ ಡಿಸ್ಟಿಕ್ಕು ಚಕಡಿ.
ಹಾಂ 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 ಹಾಂ. ಅದೇ ಅದೇ ಅದೇ.
ಎರಡು ಥರ ಮಾಡ್ತದು. ಹಾಂ,
ಹಾಂ, ಇದು ನಾಗರಾಜ್ ಅವರು.
ನಾಗರಾಜ್ ಸರ್ ಕೊಟ್ಟಿರೋದು. ಇವ್ರ ನಂಬರು
ಇವನ್ ತಗೋ ತೆಗ್ದು ಮಾಮೂಲು ನಮ್ಮದು ಕೊಟ್ಟಿದ್ದು.
ಹಾಂ, ನಿಮ್ಮ ನಂಬರ್ ಹೇಳಿ.
ಸರ್, ನಮ್ಮ ನಂಬರ್ 9965616201.
ಹಾಂ, ಎಷ್ಟಾಯ್ತಿದ್ದು?
ಸರ್, ಇದು 2 ಲಕ್ಷ ಆಯಿತು ಸರ್.
ಹಾಂ, ಜೋಡಿನಾ?
ಜೋಡಿ 2 ಲಕ್ಷ ಆದವು.
Okay okay.
ಇದು ಒಂದು, ಅದು ಒಂದು.
ಹಾಂ ಹಾಂ ಹಾಂ. ಇನ್ನು ಎಷ್ಟು ಬೇಕು ನಿಮಗೆ? ಇವೆರಡೇನಾ?
ಇಲ್ಲ, ಎರಡು ತೆಗ್ದು ಇನ್ನ ಇಲ್ಲಿ ಆಯ್ತು ತೆಗ್ದಿದ್ದು ಮೂರು ಅಲ್ಲಿ ದಿನ ತೆಗಿಲ್ಲ.
ಹಾಂ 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 ಹಾಂ.
ತೆಗೀತಾರೆ. ಇವ್ರಿಗೆ ಶುಕ್ರವಾರದವರೆಗೂ ಸಮಯ ಇದೆ ಸರ್.
ಇದು ಟ್ರೈನಿಂಗ್ ಕೊಡ್ಬೇಕಾ ನೀವು?
ಹಾಂ, ಇಲ್ಲಿ ಟ್ರೈನಿಂಗ್ ಕೊಡಬೇಕು.
ಎಷ್ಟು ದಿನ ಕೊಡಬೇಕು?
ಎಷ್ಟು 15 ದಿವಸ 20 ದಿವಸ ಟ್ರೈನಿಂಗ್ ಆಗ್ತದ ಇದು.
ಹಾಂ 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 ಹಾಂ.
ಈ ಸ್ವಲ್ಪ ಸೈಜ್ ಐತಿ, ಸ್ವಲ್ಪ ಚಿಕ್ಕ ಆಯ್ತು ಟ್ರೈನಿಂಗ್ ಜಾಸ್ತಿ ದಿವಸ ಕೊಡಬೇಕು. ಇದು ಸೈಜ್ ಐತಿ, ಇದು ಹಲ್ಲ ಹಾಕೋದು ಸ್ಟೇಜ್ ಐತಿ ಇದು.
Okay okay.
ಹಾಂ, ಇದು ಅಷ್ಟೇ ಟ್ರೈನಿಂಗ್ ಆಗಲ್ಲ.
ಹಾಂ
ಒಂದು ಎರಡು ಕೆತ್ತ ಹಾಕಿದ್ದು ಆಮೇಲೆ ಆತದ ಇದು.
ಹಾಂ, ಆಗುತ್ತಲ್ಲ? ಹಾಂ ಹಾಂ ಹಾಂ. ನೀವು ಯಾವ hallikar ಬೇಕಾ ನಿಮಗೆ?
ಹಾಳಿಕೋರು ಹಾಳಿಕೋರು ಹಾಳಿಕೋರು
hallikar ಇದು ಸ್ವಲ್ಪ ಬೇರೆ ಬೇರೆ ಥರ ಇದೆ, ಸ್ವಲ್ಪ ಮಿಕ್ಸ್ ಇದೆ.
ಸ್ವಲ್ಪ ಮಿಕ್ಸ್ ಐತಿ ಇದು, ಸ್ವಲ್ಪ ಮಿಕ್ಸ್ ಐತಿ ಇದು.
ಅದೇ ಅದೇ. ಹಾಂ ಹಾಂ.
ಬೇರೆಡು ಕಾಣಿಸ್ತದು.
ಅದೇ ಅದೇ.
ಹಾಂ, ನಮ್ಮ ಇದು ಭಾಷೆಗ ಬೇರೆಡು. ಹಾಂ, ಬೇರೆಡು.
ಬೇರೆ ಅಂತೀರಾ? Okay okay. ನಿಮ್ಮಲ್ಲಿ ಕಿಲಾರ್ ಜಾಸ್ತಿ ಅದು.
ಕಿಲಾರ್ ಜಾಸ್ತಿ ನಮ್ದು, ಕಿಲಾರ್ ಜಾಸ್ತಿ. ಹಾಂ, ಒಬ್ಬನೇ ಒಬ್ಬನು ಕಿಲಾರ್ ತೆಗೀತೆ, ಒಬ್ಬನೇ ಇದು ಬೇರೆಡು ತೆಗೀತೆ, ಅದ್ಕನ್ ಇದು.
ಹೌದೌದು, ಆ ಥರ. ಹಾಂ, 20 ವರ್ಷದಿಂದ.
ನಮ್ಮ 20 ವರ್ಷ ಇದು ಕೆಲಸ ವ್ಯವಸಾಯ ಮಾಡ್ತೀವಿ. 20 ವರ್ಷ ಇಲ್ಲೇ ಕೆಲಮಂಗ್ಲ. ಈ ತೋಪ್ ವರ್ಷಗ 20 ವರ್ಷ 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 ಬರ್ತಾರೆ.
ಹಾಂ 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 ಹಾಂ.
ಹ್ಞೂ, ಅವನಿ, ಮಾಗಡಿ, ಆಯನಗುಡಿ ಎಲ್ಲ ಪಕ್ಷಗಳು ಎಲ್ಲ ಎಲ್ಲ ಎಲ್ಲ.
ನಮ್ಮದು ಹಾಂ ಎಲ್ಲ ಕಡೆ ಬರ್ತೀರಾ? ಯಾರಾದರೂ ಈ ಥರ ಎತ್ತುಗಳಿದ್ದರೆ, ಅಂದರೆ ರ್ಯಾಶ್ ಇರೋ ಓರಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ?
ಹಾಂ ಹಾಂ,
ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9765724647.
ಹಾಂ, ನೋಡಿ, ಮಹಾರಾಷ್ಟ್ರದಿಂದ ಬರ್ತಾರೆ ಇಲ್ಲಿಗೆ.
ಹೌದು ಸರ್.
ಹಾಂ,
ಪಾಪ ನಮಗೆ ಸ್ನೇಹಿತರು,
ಇಲ್ಲಿ ಎಲ್ಲ ಕಡೆನವರು ಬರ್ತಾರೆ.
ಅದೇ.
ನಮ್ಮ ಸ್ನೇಹಿತರು
ಹಾಂ
ದೊಡ್ಡ ವ್ಯಾಪಾರಿ.
ಇವರು ನಮ್ಮ ಕರ್ನಾಟಕದಿಂದ ಅಥವಾ ತಮಿಳ್ನಾಡಿನಿಂದ ತಗೊಂಡೋಗ್ಲಿ, ನನ್ನ ಹತ್ರ ತಗೊಂಡೋಗ್ದಿದ್ರು ಪರವಾಗಿಲ್ಲ.
ಹಾಂ ಹಾಂ ಹಾಂ.
ಯಾಕೆ ಅಂದರೆ ಬೇರೆಯವರು ಅವ್ರನಿಂದ, ಅವರು ಇವ್ರನಿಂದ ಚೆನ್ನಾಗಿರಲಿ ಅಂದ್ಬಿಟ್ಟು ನಾನು
ಹೌದೇ, ಹೌದು. ಹಾಂ,
ದೊಡ್ಡ ವ್ಯಾಪಾರಿ ಸರ್ ಅವರು.
ಆಶೀರ್ವಾದ ಮಾಡ್ತೀನಿ ಸರ್.
ಅದೇ ಅದೇ.
ಹೋದ ವರ್ಷ ಅವನಿನಾಗ ಸರ್ಗ ಎರಡು ಕರ ತೆಗ್ದಿದ್ದು.
ನಾನು
ಹೌದಾ?
ಹಾಂ, ದೊಡ್ಡ ಕರ ಅವರು ಅವನಿಗೂ.
ಕೊಟ್ಟಿದ್ದೆ ಸರ್,
Okay okay.
ಹಾಂ.
ಕೊಡ್ತೀನಿ ಸರ್, ಕೊಡ್ತೀನಿ ಸರ್.
ಅದೇ ಅದೇ. ಹಾಂ, ಆಯ್ತು ಆಯಿತು.